ಐನಾರು ಸ್ಟೇಷನ್ ಜಾಮ್ ಹಾಕಂಜಲ್ಲ ಒಳ್ಚಿಲ್ಲ.
ಒಳ್ಚಿಜಲ್ಲಿ.
ಮೂರ್ಚ.
ನೀನು ಇಕ್ಕ ನಮ್ಮವರ ವೈಟಲ್ಲಿ ನಮಗೆ. 5 ಜನ ನೋಡಿ, ಈ ಕಾರಿನಲ್ಲಿ ಇರುವುದೇ 6 ಜನ, ಅದರಲ್ಲಿ 5 ಜನ ಕಾರಿನ ಮೇಲೆ ಇದ್ದಾರೆ. ಸಂಬಂಧಪಟ್ಟ ಇಲಾಖೆಯವರು ಇದರ ಬಗ್ಗೆ ಒಂದು ಗಮನ ಹರಿಸುವುದು ಒಳ್ಳೆಯದು. ಸುಳ್ಯ ಕಡೆ ಬರ್ತಾ ಇದ್ದಾರೆ, ಸಂಪಾಜೆಯಿಂದ ಸುಳ್ಯ ಕಡೆ ಬರ್ತಾ ಇದ್ದಾರೆ. 6 ಜನ ಇರುವ ಕಾರಲ್ಲಿ 5 ಜನ ಸಹ ಕಾರಿನ ಮೇಲೆ ಇದ್ದಾರೆ. ಒಬ್ಬ ಮಾತ್ರ, ಡ್ರೈವರ್ ಮಾತ್ರ ಕಾರಿನ ಒಳಗಿರುವುದು. ಆದ್ದರಿಂದ ಇಮಿಡಿಯೇಟ್ ಆಗಿ ಈ ಕಾರಿನ ಬಗ್ಗೆ ಒಂದು ಆ್ಯಕ್ಷನ್ ತಗೊಳ್ಳೋದು ಒಳ್ಳೆಯದು ಅಂತ ಕಾಣ್ತಾ ಇದೆ. ಯಾಕಂತ ಹೇಳಿದರೆ ಇವರಿಗೆ ಏನು ತೊಂದರೆ ಆದರೆ ತೊಂದರೆ ಇಲ್ಲ, ಸಾರ್ವಜನಿಕರಿಗೆ ಯಾರಿಗೂ ಏನೂ ಆಗಬಾರ್ದಲ್ಲ. ಸಾರ್ವಜನಿಕರಿಗೆ ತೊಂದರೆ ಆಗುವ ಸಾಧ್ಯತೆ ಇದೆ ಇವರಿಂದಾಗಿ. ಇವಾಗ ಹೋಗುವ ಸಮಯದಲ್ಲಿ 6 ಜನವರೆಗೆ, 6 ಜನ ಹೊರಗೆ ನೋಡಿ, 6 ಜನ ಹೊರಗೆ.
ಆರು ಜನ ಹೊರಗೆ, ಆರು ಜನ ಹೊರಗೆ.
ನಂಬರ್ ಪ್ಲೇಟ್ ಕಾಣುದಿಲ್ಲ, ಸ್ವಲ್ಪ ಫಸ್ಟ್ ಹೋಗಿ ಸರ್. ನಂಬರ್, ಕಾರ್ನ ನಂಬರ್ ಕಾಣ್ತಾ ಇಲ್ಲ, ಸಿಗ್ತಾ ಇಲ್ಲ. 6 ಜನ ಒಳಗೆ ಇದ್ದಾರೆ.
ಓವರ್ ಸ್ಪೀಡ್ ಅದು.
ಅದು ಓವರ್ ಸ್ಪೀಡ್ ನೋಡಿ, ಸಾಧಾರಣ 80-90ರಲ್ಲಿ ಹೋಗ್ತಾ ಇದ್ದಾರೆ ನೋಡಿ.
ನಂಬರ್ ಜಲ್ಲಿ.
ಆಚೆಯಿಂದ ನಂಬರ್ ಹೇಳಿದರೆ ಒಳ್ಳೆದಿತ್ತು.
K09 K09 MG
KA 09 MG 5880, KA 09 MG 5880 car ನೋಡಿ.
5880.
6 ಜನ ಕಾರಿನ ಹೊರಗೆ ಈ ರೀತಿ ಡ್ಯಾನ್ಸ್ ಮಾಡ್ತಾ ಬರ್ತಾ ಇದ್ದಾರೆ. ಓಕೆ, ಸುಳ್ಯ ಕಡೆ, ಸುಳ್ಯ ಪೊಲೀಸ್ ಸ್ಟೇಷನ್ನಲ್ಲೇ ಆ ಕಡೆಯಲ್ಲೇ ಬರ್ತಾ ಇದ್ದಾರೆ ನೋಡಿ ಸರ್. ಒಂದು KA 09 MG number ಕಾಣ್ತಾ ಇದೆ ನೋಡಿ.
ಈಗ ಅಲ್ಲಿ ಸಿಗ್ತದೆ.
ಸರಿ ಯಾಕ?
ನೋಡಿ
ಇಲ್ಲಿ ಇಲ್ಲಿ ಸರಿ ಆಗ್ತದೆ.
ಸರಿ ಯಾಕ?
ನೋಡಿ
ಅದ.
ನೋಡಿ, ಓವರ್ಟೇಕ್ ಮಾಡಿದ್ದು ನೋಡಿ.
ಐನಾರು ಸ್ಟೇಷನ್ ಜಾಮ್ ಹಾಕಂಜಲ್ಲ ಒಳ್ಚಿಲ್ಲ.
ಒಳ್ಚಿಜಲ್ಲಿ.
ಮೂರ್ಚ.
ನೀನು ಇಕ್ಕ ನಮ್ಮವರ ವೈಟಲ್ಲಿ ನಮಗೆ. 5 ಜನ ನೋಡಿ, ಈ ಕಾರಿನಲ್ಲಿ ಇರುವುದೇ 6 ಜನ, ಅದರಲ್ಲಿ 5 ಜನ ಕಾರಿನ ಮೇಲೆ ಇದ್ದಾರೆ. ಸಂಬಂಧಪಟ್ಟ ಇಲಾಖೆಯವರು ಇದರ ಬಗ್ಗೆ ಒಂದು ಗಮನ ಹರಿಸುವುದು ಒಳ್ಳೆಯದು. ಸುಳ್ಯ ಕಡೆ ಬರ್ತಾ ಇದ್ದಾರೆ, ಸಂಪಾಜೆಯಿಂದ ಸುಳ್ಯ ಕಡೆ ಬರ್ತಾ ಇದ್ದಾರೆ. 6 ಜನ ಇರುವ ಕಾರಲ್ಲಿ 5 ಜನ ಸಹ ಕಾರಿನ ಮೇಲೆ ಇದ್ದಾರೆ. ಒಬ್ಬ ಮಾತ್ರ, ಡ್ರೈವರ್ ಮಾತ್ರ ಕಾರಿನ ಒಳಗಿರುವುದು. ಆದ್ದರಿಂದ ಇಮಿಡಿಯೇಟ್ ಆಗಿ ಈ ಕಾರಿನ ಬಗ್ಗೆ ಒಂದು ಆ್ಯಕ್ಷನ್ ತಗೊಳ್ಳೋದು ಒಳ್ಳೆಯದು ಅಂತ ಕಾಣ್ತಾ ಇದೆ. ಯಾಕಂತ ಹೇಳಿದರೆ ಇವರಿಗೆ ಏನು ತೊಂದರೆ ಆದರೆ ತೊಂದರೆ ಇಲ್ಲ, ಸಾರ್ವಜನಿಕರಿಗೆ ಯಾರಿಗೂ ಏನೂ ಆಗಬಾರ್ದಲ್ಲ. ಸಾರ್ವಜನಿಕರಿಗೆ ತೊಂದರೆ ಆಗುವ ಸಾಧ್ಯತೆ ಇದೆ ಇವರಿಂದಾಗಿ. ಇವಾಗ ಹೋಗುವ ಸಮಯದಲ್ಲಿ 6 ಜನವರೆಗೆ, 6 ಜನ ಹೊರಗೆ ನೋಡಿ, 6 ಜನ ಹೊರಗೆ.
ಆರು ಜನ ಹೊರಗೆ, ಆರು ಜನ ಹೊರಗೆ.
ನಂಬರ್ ಪ್ಲೇಟ್ ಕಾಣುದಿಲ್ಲ, ಸ್ವಲ್ಪ ಫಸ್ಟ್ ಹೋಗಿ ಸರ್. ನಂಬರ್, ಕಾರ್ನ ನಂಬರ್ ಕಾಣ್ತಾ ಇಲ್ಲ, ಸಿಗ್ತಾ ಇಲ್ಲ.
6 ಜನ ಒಳಗೆ ಇದ್ದಾರೆ.
ಓವರ್ ಸ್ಪೀಡ್ ಅದು.
ಅದು ಓವರ್ ಸ್ಪೀಡ್ ನೋಡಿ, ಸಾಧಾರಣ 80-90ರಲ್ಲಿ ಹೋಗ್ತಾ ಇದ್ದಾರೆ ನೋಡಿ.
ನಂಬರ್
ಆಚೆಯಿಂದ ಕಾರ್ ನಂಬರ್ ಹೇಳಿದರೆ ಒಳ್ಳೆದಿತ್ತು.
09 K 09 MG
KA 09 MG 5880, KA 09 MG 5880 car ನೋಡಿ.
5880.
6 ಜನ ಕಾರಿನ ಹೊರಗೆ ಈ ರೀತಿ ಡ್ಯಾನ್ಸ್ ಮಾಡ್ತಾ ಬರ್ತಾ ಇದ್ದಾರೆ. ಓಕೆ, ಸುಳ್ಯ ಕಡೆ, ಸುಳ್ಯ ಪೊಲೀಸ್ ಸ್ಟೇಷನ್ನಲ್ಲೇ ಆ ಕಡೆಯಲ್ಲೇ ಬರ್ತಾ ಇದ್ದಾರೆ ನೋಡಿ ಸರ್. ಒಂದು KA 09 MG number ಕಾಣ್ತಾ ಇದೆ ನೋಡಿ.
ಹಾ, ಈಗ ಅಲ್ಲಿ ಸಿಗ್ತದೆ.
ಸರಿ ಅಕ್ಕ,
ನೋಡಿ
ಇಲ್ಲಿ ಇಲ್ಲಿ ಸರಿ.
ಸರಿ ಅಕ್ಕ,
ನೋಡಿ
ಅದ.
ಹಾ,
ನೋಡಿ ಓವರ್ಟೇಕ್ ಮಾಡಿದ್ದು ನೋಡಿ.
Namma TV, the pulse of coastal Karnataka.